ತಿಂಗಳಾರರ ದುಡಿತ ಚೆಂಗುಲಾಬಿಯ ಬೆಳೆತ ಕಂಗೊಳಿಪುದದರ ಸಿರಿಯರೆಗಳಿಗೆ ಎಲರೊಳ್ ಪೊಂಗುವಾನಂದವದನನುಭವಿಸಿದವನ ಜನ ಹಂಗಿಪನೆ ಕೃಪಣತೆಗೆ ಮಂಕುತಿಮ್ಮ.
ಒಂದು ಗುಲಾಬಿ ಗಿಡವನ್ನ ಬೆಳೆಸ್ಬೇಕಂದ್ರೆ ಎಷ್ಟೋ ತಿಂಗಳುಗಟ್ಟಲೆ ಅದನ್ನ ಅದಕ್ಕೆ ಕಷ್ಟಪಡಬೇಕಾಗತ್ತೆ. ಕಷ್ಟಪಟ್ಟಾಗ ಒಂದು ಗಿಡ, ಒಂದು ಆರು ತಿಂಗಳಿಗೆ ಒಂದು ಗಿಡ ಹುಟ್ಟತ್ತೆ. ಆರು ತಿಂಗಳು ಕಷ್ಟಪಟ್ಟು ಬೆಳೆಸಿದ ಗಿಡ ಅದು ತನ್ನ ಒಂದು ಸಿರಿಯನ್ನ ಹೆಂಗೆ ಪ್ರಕಟಿಸುತ್ತೆ ಅಂದ್ರೆ ಒಂದು ಹೂ ಬಿಡೋದ್ರ ಮೂಲಕ, ಒಂದು ಗುಲಾಬಿ ಚಂದನೆಯ ಗುಲಾಬಿ ಹೂ ಬಿಡೋದ್ರ ಮೂಲಕ ಅದು ಅದರ ಸಿರಿಯನ್ನ ಪ್ರಕಟಗೊಳಿಸುತ್ತೆ. ಅದನ್ನು ಯಾರಿಗಾದ್ರೂ ಆ ಒಂದು ಗುಲಾಬಿ ಹೂವನ್ನ ನೋಡಿದ ತಕ್ಷಣ ಎಷ್ಟು ಖುಷಿಯಾಗತ್ತೆ. ನೋಡಿದ್ರೆ ಒಂಥರ ಮನಸ್ಸಿಗೆ ಒಂಥರ ಆಹ್ಲಾದಕರ ಅನ್ಸುತ್ತೆ. ಆದ್ರೆ ಈ ದೇವರು ಎಷ್ಟು ಕೆಟ್ಟವನಂದ್ರೆ, ಅಂದ್ರೆ ಒಂಥರ ಜುಗ್ಗ ಅಂದ್ರೆ ಜಿಪುಣ ಅಂತ ಹೇಳ್ತಾರೆ. ಈ ಒಂದು ಸುಖ ಸಂತೋಷ ಎಷ್ಟು ಚೆನ್ನಾಗಿದೆ, ಆದ್ರೆ ಒಂದು ಗುಲಾಬಿ ಎಷ್ಟು ದಿನ ಇರುತ್ತೆ? ಒಂದ್ ದಿನ ಇರುತ್ತೆ, ಅದಾದ್ಮೇಲೆ ಬಾಡೋಗ್ಬಿಡುತ್ತೆ. ಯಾಕೆ ಇದನ್ನ ತಿಂಗಳುಗಟ್ಟಲೆ ಕಷ್ಟಪಟ್ಟಿರ್ತೀವಲ್ವಾ, ಸುಮಾರು ದಿನ ಇರಲಿ ಈ ಸುಖ ಸಂತೋಷ, ಸುಮಾರು ದಿನ ಯಾಕೆ ಇರಲ್ಲ, ಯಾಕೆ ಈ ಒಂದು ಜಿಪುಣತನ ಮಾಡ್ತೇನೆ ಅಂತ ಒಂಥರ ದೇವರಿಗೆ ಬೈಕೊಳ್ಳೋ ತರ ಇಲ್ಲಿ ಗುಂಡಪ್ಪನ ಹೇಳ್ತಾರೆ. ಎಷ್ಟು ಸತ್ಯ ಅಲ್ವಾ, ಸುಖ ಸಂತೋಷಗಳು ಯಾವತ್ತೂ ಕೂಡ ಕ್ಷಣಿಕ ಅಂತ ಹೇಳ್ತಾರೆ. ನಮಸ್ಕಾರಗಳು.